Samrat ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿ ಅಶ್ವಿನಿ ಗೌಡ ಅವರು ಸ್ಪರ್ಧಿಯೊಬ್ಬರಿಗೆ ಬಳಸಿದಂತಹ ಅಮಾವಾಸ್ಯೆಯ ಪದ ಈಗ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸುದೀಪ್ ಅವರು ಈ ವಾರ ಸ್ಪರ್ಧಿಗಳು ಡ್ರೆಸ್ಸಿಂಗ್ ಕೊಠಡಿಯಲ್ಲಿ ಪಿಸು ಮಾತಿನಲ್ಲಿ ಮಾತನಾಡಬಾರದು, ಸ್ಪರ್ಧಿಗಳಿಗೆ ನೀಡಲಾಗಿರುವಂತಹ ಈ ಒಂದು ಕೊಠಡಿಯಲ್ಲಿ ಆಟದ ಬಗ್ಗೆ ಆಗಲಿ ಅಥವಾ ಸ್ಪರ್ಧಿಗಳ ಬಗ್ಗೆ ಆಗಲಿ ಮತ್ತೆ ಇನ್ಯಾವುದೇ ಚರ್ಚೆಯನ್ನ ಮಾಡಬಾರದು ಎಂಬ ಎಚ್ಚರಿಕೆಯನ್ನ ನೀಡಿದ್ರು. ಆದ್ರೂ ಸಹ ಕಿಚ್ಚ ಸುದೀಪ್ ಅವರ ಎಚ್ಚರಿಕೆ ನೀಡಿದ್ರು ಸಹ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಮತ್ತೆ ಡ್ರೆಸ್ಸಿಂಗ್ ಕೊಠಡಿಯಲ್ಲಿ ಪಿಸು ಮಾತಿನಲ್ಲಿ ಮಾತನಾಡಿ ಮನೆಯ ಮೂಲ ನಿಯಮವನ್ನ ಉಲ್ಲಂಘನೆ ಮಾಡಿದ್ರು. ಈ ಒಂದು ಉಲ್ಲಂಘನೆ ಮಾಡಿದ್ದಕ್ಕೆ ಈ ವಾರ ಮನೆಯಿಂದ ಅವರನ್ನ ಹೊರ ಹೋಗಲು ಬಿಗ್ ಬಾಸ್ ಇಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಈ ವಿಚಾರದ ಬಗ್ಗೆ ಅಶ್ವಿನಿ ಗೌಡ, ಜಾನ್ವಿ ಮತ್ತು ಧ್ರುವಂತ್ ತಮ್ಮ ಮಲಗುವ ಕೊಠಡಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ರು. ಈ ವೇಳೆ ಗಿಲ್ಲಿಯವರು ಮೂವರನ್ನ ಕಾಲೆಳೆದಿದ್ದಾರೆ. ರೂಮಿನ ಬಾಗಿಲಿನ ಹತ್ತಿರ ಬಂದು ಧ್ರುವಣ್ಣಂಗೆ ಮಲ್ಲಮ್ಮ ಹತ್ತಿರವಾಗಿದ್ರು. ಅವರು ಮನೆಯಿಂದ ಹೊರ ಹೋದ್ರು. ಇನ್ನು ಚಂದ್ರಣ್ಣ ಧ್ರುವ್ ಜೊತೆ ಮಾತನಾಡುತ್ತಿದ್ರು, ಅವರು ಕೂಡ ಮನೆಯಿಂದ ಹೊರ ಹೋದ್ರು. ಕಳೆದ ಏಳು ವಾರದಲ್ಲಿ ಕಾಕ್ರೋಚ್ ಸುದಿ ಅಣ್ಣ ಧ್ರುವ್ ಜೊತೆ ಜಾಸ್ತಿ ಮಾತನಾಡ್ತಾ ಇರ್ಲಿಲ್ಲ. ಆದ್ರೆ ಕಳೆದ ವಾರ ಕ್ಲೋಸ್ ಆಗಿದ್ರು. ಅವರು ಕೂಡ ಈಗ ಮನೆಯಿಂದ ಹೋದ್ರು. ಈಗ ನೀವು ಕ್ಲೋಸ್ ಆಗಿದ್ದೀರಿ, ನಾನು ಹೇಳ್ಬೇಕು ಅನಿಸ್ತು, ಅದಕ್ಕೆ ಹೇಳ್ದೆ ಅಂತ ಅಂದಿದ್ದಾರೆ. ಇನ್ನು ಇವರನ್ನ ಕಾಲೆಳೆಯುತ್ತಿರುವಂತಹ ವೇಳೆ ಇದಕ್ಕೆ ಧ್ರುವಂತ್ ಮಲ್ಲಮ್ಮ ಮತ್ತು ಚಂದ್ರಣ್ಣ ರಕ್ಷಿತಾ ಜೊತೆ ಕ್ಲೋಸ್ ಇದ್ರು ಎಂದು ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಈ ಒಂದು ಸಂಭಾಷಣೆಯ ಕೊನೆಯಲ್ಲಿ ಅಶ್ವಿನಿ ಗೌಡ ಅವರು ಅಮಾವಾಸ್ಯೆನ ಜೊತೆಲಿ ಇಟ್ಕೊಂಡಿದ್ಯಾ ಹೋಗು ಅಂತ ಹೇಳಿ ಗಿಲ್ಲಿ ಮಾತಿಗೆ ಖಡಕ್ಕಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇನ್ನು ಈ ಚರ್ಚೆ ನಡೆಯುವಾಗ ಗಿಲ್ಲಿ ನೇರವಾಗಿ ಧ್ರುವಂತ್ ಅವರನ್ನ ಉದ್ದೇಶಿಸಿ ತಮಾಷೆಯ ಮಾತುಗಳನ್ನ ಆಡಿದ್ದಂತೂ ನಿಜ. ಆದ್ರೆ ಈ ಒಂದು ಚರ್ಚೆಯಲ್ಲಿ ರಕ್ಷಿತಾ ಭಾಗಿಯಾಗದೆ ಇದ್ರೂ ಕೂಡ ಆಕೆಯ ಹೆಸರನ್ನ ಧ್ರುವಂತ್ ಪ್ರಸ್ತಾಪವನ್ನ ಮಾಡಿದ್ರು. ಕೊನೆಯಲ್ಲಿ ಅಶ್ವಿನಿ ಮಾತ್ರ ಅಮಾವಾಸ್ಯೆ ಎಂಬ ಸ್ಪರ್ಧಿಯೊಬ್ಬರನ್ನ ಕರೆದಿದ್ದಾರೆ. ಅವರನ್ನ ಐರನ್ ಲೆಗ್ಗೆ ಹೋಲಿಸಿದ್ದಾರೆ ಕೂಡ. ಇನ್ನು ಅಶ್ವಿನಿ ಗೌಡ ತಮ್ಮ ಮಾತಿನಲ್ಲಿ ಅಮಾವಾಸ್ಯೆ ಎಂದು ಯಾರನ್ನ ಸ್ಪಷ್ಟವಾಗಿ ಉಲ್ಲೇಖಿಸದೇ ಇದ್ರೂ ಕೂಡ ಪರೋಕ್ಷವಾಗಿ ರಕ್ಷಿತಾ ಅವರನ್ನ ಉದ್ದೇಶಿಸಿಯೇ ಹೇಳಿದ್ದಾರೆ ಎಂಬ ಅಭಿಪ್ರಾಯವನ್ನ ನೆಟ್ಟಿಗರು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಕೆಲ ದಿನಗಳಿಂದ ಗಿಲ್ಲಿ, ರಕ್ಷಿತಾ, ರಘು ಅವರ ಜೊತೆ ಜಾಸ್ತಿಯಾಗಿ ಸಮಯವನ್ನ ಕಳೀತಾ ಇದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅಮಾವಾಸ್ಯೆನ ಎಂದು ನೆಟ್ಟಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ವಾರದ ಮಾತುಕತೆಯಲ್ಲಿ ಸುದೀಪ್ ಅವರು ಈ ಒಂದು ವಿಚಾರದ ಬಗ್ಗೆ ಮಾತನಾಡಬೇಕು ಎಂದು ಅಭಿಮಾನಿಗಳು ಆಗ್ರಹಿಸ್ತಾ ಇದ್ದಾರೆ. ಕಾದ್ ನೋಡೋಣ ಮಾತಿನ ಚಕಮಕಿ ಎಲ್ಲಿಗೆ ಹೋಗಿ ತಲುಪುತ್ತೆ ಎಂಬುದನ್ನ.